ದಾರ ಇದೆ.
Hi Mamata, welcome to my channel. Live join ಆಗಿದ್ದಕ್ಕೆ ಧನ್ಯವಾದಗಳು. ಶುಭ ಸಂಜೆ. ಕಾಫಿ ಐತೆ. Hi hi. Thank you Mamata, like ಕೊಟ್ಟಿದ್ದಕ್ಕೆ, ಲೈವ್ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದಗಳು. ಬಸ್ ಬಸ್ ವೇಟ್ ಮಾಡ್ತಾ ಇದ್ದೀನಿ. ಟೀ ಆಯ್ತಾ? ಬಸ್ ವೇಟ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತಲ್ಲಿ ಪೀಕ್ ಅವರ್ ಅಲ್ವಾ, ಸಖತ್ ರಶ್ ಇರ್ತದೆ ಮಮತಾ. ಬಸ್ ಸೀಟ್ ಸಿಕ್ಬಿಟ್ರೆ ಸಾಕಪ್ಪ ಅನ್ನಿಸ್ಬಿಡುತ್ತೆ. ಹೌದಾ ಮಮತಾ? ನಾಳೆ ರಜಾ, ಸೆಕೆಂಡ್ ಸ್ಯಾಟರ್ಡೆ ನಾಳೆ ರಜಾ. ಅಡ್ವಾನ್ಸ್ ಆಗಿ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಮಮತಾ. ಸಿಸ್ ಆನ್ ಇರ್ತೀನಿ. ಓಕೆ ಮಮತಾ. ಸೆಲ್ಫ್ ದೀಪ ಮೂಡಿಸಿ ಬರ್ತೀನಿ. ಹಾ, ಆಯ್ತು ಆಯ್ತು Mamata. Same to you. Thank you Mamata, thank you. ಹೋಗಲ್ಲ ಅಂದ್ರ ಅದು ಎಲ್ಲೋಗ್ಬೇಕು?
ಬೆಟ್ಟೆಲಿ.
ಈಗ ನೀವು ಬ ಒಂದ್ ಐತಲ್ಲ, ಅದು ಹೋಗ್ತಿತ್ತೇನೋ.
ಯಾವುದು? Four not one C.
hmm, four not one. ಹ್ಞೂ, ಹೋಗಲ್ವಾ?
ಹೋಗಲ್ಲ. B L last.
B ನಮ್ಗೆ ಇಲ್ಲಂದ್ರೆ ಸಿಕ್ಬಿಡುತ್ತೆ ಸೀಟು, ಬಿ ಎಲ್ ಅಲ್ಲಿ ಸಿಕ್ಕಲ್ಲ ಸೀಟು.
ಹ್ಮ್, ಹೌದಾ? ನೀವೇ ನೀವೇ.
ಅದು ಲಾಸ್ಟ್ ಇದಕ್ಕೆ ಹೋಗ್ಬೇಕು, ಕೆ ಆರ್ ಪುರಂ ಮಾರ್ಗ.
ಹಾ, ಐನೂರು.
ಹ್ಮ್, ಅಲ್ಲಿ ಹೋಗ್ತೈತೆ ನೋಡಿ, ಅದು ರಿಟರ್ನ್ ಬರುತ್ತೆ.
ಹ್ಮ್, ಬರುತ್ತೆ ಬೇರೆ ನಂಬರ್.
ಹ್ಮ್.
ಇದು ಹಿಂಗ್ ಹೋದ್ರೆ ಹಿಂಗ್.
ಇದೇ ಫಸ್ಟ್ ಅಲ್ವಾ ಬಸ್ ಸ್ಟಾಪ್, ಅಲ್ಲಿ ಬಿಟ್ರೆ ಇಲ್ಲಿ ಬರುತ್ತೆ ಜೆ ಪಿ ಪಾರ್ಕಿಂದ.
ಅದ್ ಬಿಟ್ರೆ ಯಶವಂತಪುರ ಅಲ್ಲೂ ಬರುತ್ತೆ.
ಅಲ್ಲಿ ಒಂದ್ ಸ್ವಲ್ಪ ರಶ್ ಅದು.
ಹ್ಮ್.
ಜೆ ಪಿ ಪಾರ್ಕ್ ಇಂದ ಬಂದ್ರೆ ಖಾಲಿ ಇದೆ.
ಆ ಖಾಲಿ ಇರುತ್ತೆ. ಇದು ಜೆ ಪಾರ್ಕ್ ಹೋಗುತ್ತೆ.
ಈಗ ಹೋಯ್ತಾನಲ್ಲ ಅವನೇ ರಿಟರ್ನ್ ಬರ್ತಾನೆ.
ಹ್ಮ್.
ಯಶವಂತಪುರ ಬಸ್ ಯಾವಾಗ್ಲೂ ರಶ್ ಅಲ್ಲ. ಆಯ್ ಆಯ್ ಆನಲ್ಲಿದೆ. ಓಕೆ ಓಕೆ ಮಮತಾ, ಓಕೆ. ಇನ್ಮೇಲೆಲ್ಲ ಬಿಸಿಲು ಬಂತು ಬಂತು.
ಬಂತು.
ನೀವು ಹುಷಾರಾಗಿ ಹೋಗಿ.
Meow meow, welcome to my channel. Live join ಆಗಿದ್ದಕ್ಕೆ ಧನ್ಯವಾದಗಳು. ಶುಭ ಸಂಜೆ. ಕಾಫಿ ಆಯ್ತಾ? ಚೆನ್ನಾಗಿದ್ದೀರಾ? ಹೇಗಿದ್ದೀರಾ ಸರೋಜ ಸಿಸ್ಟರ್? ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನೀವ್ ಹೇಗಿದ್ದೀರಾ ಇಮ್ರಾನ್ ಅವರೇ? ಹೇಗಿದೆ ನಿಮ್ ಕಡೆ ವಾತಾವರಣ? ಬಿಸಿಲು ಸ್ಟಾರ್ಟ್ ಆಯ್ತು, ಚಳಿ ಕಮ್ಮಿ ಆಯ್ತು, ಬಿಸಿಲು ಸ್ಟಾರ್ಟ್ ಆಯ್ತು. ಬೆಳಗ್ಗೆ ಹೊತ್ತು ಸ್ವಲ್ಪ ಇದಾಗುತ್ತಷ್ಟೇ. ವೇದ ಅವರೇ, welcome to my channel. Live join ಆಗಿದ್ದಕ್ಕೆ ಧನ್ಯವಾದಗಳು. ಶುಭ ಸಂಜೆ. ಕಾಫಿ ಆಯ್ತಾ? ಆಯ್, ನಮಸ್ತೆ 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 ವೇದ ಅವರೇ, ನಿಮ್ಗೂ ಕೂಡ. ಡ್ಯೂಟಿಯಿಂದ ವಾಪಸ್ ಬರ್ತಾ ಇದ್ದೀರಾ? ಡ್ಯೂಟಿಯಿಂದ ನಮ್ಮನೆಗೆ ಹೋಗಿ, ನಮ್ಮನೆಯಿಂದ ಆ ಮಗಳು ಮನೆಗೆ ಹೋಗ್ತಾ ಇದ್ದೀನಿ. ಬಂತು ಬಂತು ಕಿರೀಟ ಬಂದ್ಬಿಡ್ತು, ನಿನ್ ಕಿರೀಟ ನಿಂಗೆ ಬಂತು. ವೇದ ಅವರೇ, ಕಾಫಿ ಆಯ್ತಾ? ಹೇಗಿದ್ದೀರಾ? ಇಮ್ರಾನ್ ಅವರೇ, ನೀವ್ ಹೇಗಿದ್ದೀರಾ? ಎರಡ್ ಮೂರ್ ದಿವಸ ಫುಲ್ ಬ್ಯುಸಿ ಇದೆ, ನಿಮ್ ಲೈವ್ ಬರಕ್ಕಾಗಿಲ್ಲ, ಬೇಜಾರ್ ಮಾಡ್ಕೋಬೇಡಿ. Nice day to you. Thank you, thank you. ಕುಡಿಯಲ್ವಾ ನೀವು? ಓಕೆ, ಒಳ್ಳೇದು ಬಿಡಿ. ಬಿಸಿ ನೀರು ಕುಡಲ್ವಾ ನೀವು? ನೋಡಿ ಕೇಟೋಸ್ ಅವ್ರೆ, ಅವರು ಕುಡಿಯಲ್ಲ ಕಾಫಿ, ವೇದವರು ಕುಡಿಯಲ್ಲ, ನಾನು ಕುಡಿಯಲ್ಲ, ಎಲ್ಲ ಮಾಜಿಗಳಾಗ್ಬಿಟ್ಟಿದೀವಿ. ನಿನ್ನೆ ಗಗನ ಕೇಳ್ತಾ ಇದ್ರು ನಿಮ್ಮನ್ನ ರಾತ್ರಿ. ಗಗನ ಗೊತ್ತಲ್ಲ, ಎಲ್ಲಿ ನಮ್ ಗ್ರೂಪ್ ಅವರು ನಮ್ ಸಂಘದವ್ರು ಇಬ್ರು ಬಂದಿಲ್ವಲ್ಲ ಅಂತ ಕೇಳ್ತಾ ಇದ್ರು ಇಮ್ರಾನ್ ಅವ್ರೆ. ಶಮಾ ಮತ್ತೆ ನಿಮ್ಮನ್ನಿಬ್ಬರನ್ನು ಕೇಳ್ತಾ ಇದ್ರು ಗಗನ. ನಿಮ್ಮ name Saroja, S A R O J A, Saroja. Veda ಅವರೇ, ಗುಡ್ ಅಂದಿದ್ದಾರೆ. Thank you, thank you. ಬಸ್ಸಲ್ಲಿ ಕೂತಿದ್ದೀನಿ, ಫುಲ್ ಟ್ರಾಫಿಕ್ಕು ನೋಡಿ ಅಲ್ಲಿ ಟ್ರಾಫಿಕ್ ಕತೆನ ಅಲ್ಲಿ ನೋಡ್ತಾ ಇದ್ದೀರಾ? ಟ್ರಾಫಿಕ್ಕು ಫುಲ್ಲು ಟ್ರಾಫಿಕ್ ಕಾಣಿಸ್ತೆ ಕಾಣಿಸ್ತೆ ಇಮ್ರಾನ್ ಅವರೇ, ಟ್ರಾಫಿಕ್ ತೋರ್ಸಿದ್ನಲ್ಲ, ಹೇಗಿದೆ ನಿಮ್ ಕಡೆ ವಾತಾವರಣ ಅಂದ್ರಲ್ಲ, ಟ್ರಾಫಿಕ್ ಕತೆನ.
ಡೈಲಿ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ ನನಗೆ.
ಹಾಂ, okay okay Mamata, thank you. ಮತ್ತೆ ಇನ್ನೇನ್ ಸಮಾಚಾರ? ಇನ್ನೇನು ಹಾಫ್ ಮೋನೋ ಹತ್ತತ್ರದಲ್ಲಿ ಇದ್ದೀನಿ ಇಮ್ರಾನ್ ಅವರೇ, ಹಾಫ್ ಮೋನೋ ಹತ್ತತ್ರದಲ್ಲಿ ಇದ್ದೀನಿ. ಅದೊಂದು ಹೇಳ್ಬೇಕು ನಮ್ಮ ವೈಟಿ ಅವ್ರಿಗೆ, ನಾನು ಹೇಳ್ಬೇಕು, ಮುಚ್ಚಿಡೋವಂಥದ್ದಲ್ಲ, ನಮ್ಮ ಮತಾಗೆ ನಿಮಗೆ ಹೇಳ್ಬೇಕು. ಹಾಫ್ ಮೋನೋ ಹತ್ತತ್ರದಲ್ಲಿ ಇದ್ದೀನಿ, ಬೇಗ ಬೇಗ ಆದರೆ ಈ ತಿಂಗಳಾಗುತ್ತೆ, ಇಲ್ಲ ಅಂದರೆ ನೆಕ್ಸ್ಟ್ ಮಂತ್. ಮತ್ತೆ ಹೇಗೆ ನಡೀತಾ ಇದೆ ನಿಮ್ಮ ವೈಟಿ ಪಯಣ? ಹೇಳದ್ನಲ್ಲ, ಹಾಫ್ ಮೋನೋ ಹತ್ತತ್ರದಲ್ಲಿದ್ದೀನಿ ಇಮ್ರಾನ್ ಅವರೇ. ಎರಡು ಸಾವಿರದ ಆರುನೂರು ಆಗಿದೆ, ಇನ್ನೊಂದು ನಾನ್ನೂರು ವಾಚವರ್ ಆದರೆ ಹಾಫ್ ಮೋನೋ ಆಗುತ್ತೆ. ಹತ್ತತ್ರದಲ್ಲಿ ಇದ್ದೀನಿ. ನನಗೆ ಟೈಮ್ ಇಲ್ಲ. ಮುಂಚೆ ಬೆಳಗ್ಗೆ ಐದರಿಂದ ಒಂಬತ್ತು, ಸಾಯಂಕಾಲ ಐದರಿಂದ ಒಂಬತ್ತು ಮಾಡ್ತಾ ಇದ್ದೆ. Thank you, thank you Mamata, thank you, thank you Imran ಅವರೇ, thank you ವೇದ ಅವರೇ, thank you Mamata. ಇವಾಗ ದಿನಕ್ಕೆ ಒನ್ ಅವರ್ ಎರಡು ಅವರು ಲೈವ್ ಮಾಡೋದೇ ಕಷ್ಟ ಆಗಿದೆ. ಹಂಗಾರೆ ಪಾರ್ಟಿ ಇದ್ದಿದ್ದೆ ಬಿಡಿ ಆಫ್ ಮೂವಿಗೆ ಹತ್ರ ಬರಲಿ ಆಗಲಿ. ನೀವು ಕೇಳೋದೆಚ್ಚ, ನಾವು ಕೊಡೋದೆಚ್ಚ ಪಾರ್ಟಿನ. ಇಮ್ರಾನ್ ಅವರೇ, ನೀವು ಕೇಳೋದೆಚ್ಚ, ನಾನು ಕೊಡೋದೆಚ್ಚ ಪಾರ್ಟಿನ. ಆಗಲಿ ಆಗಲಿ, ಎಲ್ಲ ಸರಿ ಹೋಗ್ಲಿ ಅಲ್ವೇ? ಹಾಫ್ ಮೋನೋ ಆಗಿ, ಫುಲ್ ಮೋನೋ ಆಗಿ, ಡಾಲರ್ಸ್ ಆಗಿ, ಮೊದಲನೇ ಡಾಲರಲ್ಲಿ ಮಾಡೋಣ ಎಲ್ಲರಿಗೂ ಖುಷಿ ಖುಷಿಯಾಗಿ.
ಕಾಲೇಜ್ ಬೇಗ.